ಶುಭೋದಯ ವೀಕ್ಷಕರೇ, ನನ್ನ ಮನದಾಳದ ಮಾತು ನಿಮ್ಮ ಜೊತೆ. ಈ ದಿನ ನನ್ನ ಮನಸ್ಸು ಬೆಳ್ಳಂಬೆಳಗ್ಗೆ ಯಾಕೋ ಏನೋ ಬೇಜಾರಾಗಿತ್ತು. ಬೆಳಗಿನ ತಿಂಡಿಯಾದ ನಂತರ ಈ ತಿಂಗಳ ಕ್ಯಾಲೆಂಡರ್ ಹಿಡಿದು ಕುಳಿತೆ. ಹಾಗೆಯೇ ನನ್ನ ಗಮನ ಈ ತಿಂಗಳ 2ನೇ ತಾರೀಕಿನಂದು ದೇವರ ದಾಸಿಮಯ್ಯನವರ ಜಯಂತಿ. ನನ್ನ ಮನಸ್ಸು ಹಾಗೆಯೇ 12ನೇ ಶತಮಾನದ ಶರಣರು ಹಾಗೂ ಅವರ ವಚನಗಳನ್ನು ಮೆಲುಕು ಹಾಕತೊಡಗಿತು. 12ನೇ ಶತಮಾನವೆಂದರೆ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಸುವರ್ಣಯುಗವೆಂದೇ ಹೇಳಬಹುದು. ಆಗಿನ ಶರಣರು ತುಂಬ ವಿದ್ಯಾವಂತರೇನಲ್ಲ, ಆದರೂ ಜೀವನಾನುಭವ ಕಲಿಸಿದ ಪಾಠವನ್ನು ತಮ್ಮ ವಚನಗಳ ಮೂಲಕ ಎಷ್ಟು ಸರಳವಾಗಿ ಜನಸಾಮಾನ್ಯರಿಗೂ ಅರ್ಥವಾಗುವ ರೀತಿಯಲ್ಲಿ ತೆರೆದಿಟ್ಟಿದ್ದಾರೆಂದರೆ ಅವುಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು. ದೇವರ ದಾಸಿಮಯ್ಯನವರು 12ನೇ ಶತಮಾನದ ಶರಣರಲ್ಲಿ ಒಬ್ಬರು. ದೈವಭಕ್ತರಾದ ಅವರ ಒಂದು ವಚನ ನನಗೆ ಈಗ ನೆನಪಿಗೆ ಬರುತ್ತಿದೆ. ಅವರು ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನ ಏನೆಂಬೆ ರಾಮನಾಥ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನ್ನೇನೆಂಬೆ ರಾಮನಾಥ. ಇಳೆ ಎಂದರೆ ಭೂಮಿ ಎಂದರ್ಥ. ದೇವರೇ, ಇದು ನಿಮ್ಮ ದಾನ. ಅದು ಬೆಳೆ, ಅದು ಕೂಡ ನಿಮ್ಮ ದಾನ. ನಿಮ್ಮ ದಾನವನ್ನೇ ಉಂಡು ಬೇರೆಯವರನ್ನು ಹೊಗಳುವ ಕುನ್ನಿಗಳು ಅಂದರೆ ನಾಯಿಗಳನ್ನು ಏನೆನ್ನಲಿ ಎಂಬುದಾಗಿ ಸಾಮಾಜಿಕವಾಗಿ ಜನರ ಮನೋಭಾವವನ್ನು ಇಲ್ಲಿ ಈ ವಚನದಲ್ಲಿ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ಬಸವಣ್ಣನವರ ವಚನಗಳು ಸರ್ವಕಾಲಿಕ ಸತ್ಯವನ್ನು ಸಾರುವ ಸರಳ ವಚನಗಳು. ಸಾಮಾನ್ಯ ಜನರ ಜೀವನದ ಮೌಲ್ಯಗಳು ಎಷ್ಟು ಸರಳವಾಗಿ ವಿವರಿಸಿದ್ದಾರೆಂದರೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ ಎಂದಿದ್ದಾರೆ. ಅಂದರೆ ಕಳ್ಳತನ ಮಾಡಬೇಡ, ಅನ್ಯ ಪ್ರಾಣಿಗಳನ್ನು ಜೀವಿಗಳನ್ನು ಕೊಲ್ಲಬೇಡ, ಹಿಂಸೆ ಮಾಡಬೇಡ, ಸುಳ್ಳು ಹೇಳಬೇಡ, ಬೇರೆಯವರನ್ನು ಕಂಡು ಅಸಹ್ಯ ಪಡಬೇಡ, ತನ್ನನ್ನು ತಾನು ಹೊಗಳಿಕೊಳ್ಳಬೇಡ, ಬೇರೆಯವರನ್ನು ಜರಿದು ಕೀಳಾಗಿ ಕಾಣಬೇಡ. ಈ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಡೆದಿದ್ದೇ ಆದರೆ ಇದೇ ನಮ್ಮ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿಯಾಗಿ ದೇವರ ಪ್ರೀತಿಗೆ ಪಾತ್ರರಾಗುತ್ತೇವೆ ಎಂದು ಹೇಳುತ್ತಾರೆ. ಆ ಕಾಲದಲ್ಲಿಯೇ ಜೀವನದಲ್ಲಿ ನೈತಿಕ ಮೌಲ್ಯಗಳೆಷ್ಟು ಮುಖ್ಯ ಎಂಬುದನ್ನು ಆ ಜನ ಅರಿತಿದ್ದರು. ಇಂದಿನ ಮಕ್ಕಳಿಗೆ ಶಿಕ್ಷಣದ ಜ್ಞಾನದ ಜೊತೆಗೆ ಮೌಲ್ಯಾಧಾರಿತ ಶಿಕ್ಷಣವೂ ಬಹಳ ಮುಖ್ಯ. ಸಾಮಾನ್ಯ ಜ್ಞಾನವೇ ಬೇರೆ, ಅನುಭವದ ಜ್ಞಾನವೇ ಬೇರೆ. ಶಿಕ್ಷಣದ ಜ್ಞಾನ. ಮೊದಲು ಅಕ್ಷರಗಳನ್ನು ಕಂಡುಹಿಡಿದವರು ಯಾರು? ಗೊತ್ತಿಲ್ಲ. DVGಯವರು ತಮ್ಮ ಕೃತಿಯಾದ ಮಂಕುತಿಮ್ಮನ ಕಗ್ಗದಲ್ಲಿ ಹೀಗೆ ಹೇಳ್ತಾರೆ: ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾರು ಬಂಧುಗಳ ದಕ್ಕುವುದೇ ಜನ ಮಂಕುತಿಮ್ಮ. ಅಕ್ಕಿಯಲ್ಲಿ ಮೊದಲು ಅನ್ನವನ್ನು ಮಾಡಿದವರು ಯಾರು? ಅಕ್ಷರದ ಬರಹವನ್ನು ಮೊದಲು ಬರೆದವರ್ಯಾರು? ಈ ಜಗತ್ತಿನಲ್ಲಿ ಲೆಕ್ಕವಿರಿಸಿಲ್ಲ ನಿಮ್ಮ ನಿಮ್ಮ ಬಂಧುಗಳ ಲೆಕ್ಕ ಎಷ್ಟು ಜನರಿಗೆ ಗೊತ್ತು? ಹಾಗೆಯೇ ಮತ್ತೊಂದು ಪದ್ಯ ನೆನಪಿಗೆ ಬರುತ್ತಿದೆ. ಪೊಟರೆಯೊಳಗೆ ಹುಟ್ಟಿದ ಕಪ್ಪೆಗೆ ಆಹಾರವನ್ನಿತ್ತವರು ಯಾರು? ಈ ಪದ್ಯ ಪೂರ್ಣ ರೂಪದಲ್ಲಿ ಯಾರಿಗಾದರೂ ಗೊತ್ತಿದ್ದಲ್ಲಿ ನಾವು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಕಾಡಿನಲ್ಲಿ ಬೆಳೆಯುವ ಮರಗಿಡಗಳಿಗೆ ನೀರು ಗೊಬ್ಬರ ಹಾಕುವವರು ಯಾರು? ಸಾವಿರಾರು ನೂರಾರು ವರ್ಷಗಳಿಂದ ಬೆಳೆದು ನಿಂತಿರುತ್ತವೆ ಕಾಡಿನ ಮರಗಳು. ಕಾಲ ಕೆಟ್ಟಿದೆ ಎಂದು ಹೇಳುವುದನ್ನು ನಾವು ಕೇಳಿದ್ದೇವೆ. ಆದರೆ ಕಾಲ ಕೆಟ್ಟಿಲ್ಲ, ಕೆಟ್ಟಿರುವುದು ಮನುಷ್ಯನ ಮನಸ್ಸು, ಸ್ವಾರ್ಥದಿಂದ ಕೂಡಿದ ಅಹಂಕಾರದ ಮದ. ಹಿಂದಿನಿಂದಲೂ ಅದೇ ಸೂರ್ಯ, ಅದೇ ಚಂದ್ರ, ಅದೇ ಗಾಳಿ, ಅದೇ ಬೆಳಕು, ಅದೇ ನೀರು, ಅದೇ ಭೂಮಿ. ಹೀಗಿರುವಾಗ ಇದನ್ನೆಲ್ಲ ಸ್ವಾರ್ಥಕ್ಕೆ ಬಳಸುವ ಮನುಷ್ಯ ಪ್ರಕೃತಿಗೆ ಧನ್ಯತಾ ಭಾವದಿಂದ ನಮಸ್ಕರಿಸಲಾರ. ಶಿಕ್ಷಣ ಒಬ್ಬ ವ್ಯಕ್ತಿಯನ್ನು ಉನ್ನತ ಶಿಕ್ಷಣವನ್ನು ಪಡೆದ ವ್ಯಕ್ತಿಯನ್ನಾಗಿ ಮಾಡಬಹುದು. ಆದರೆ ಉತ್ತಮ ಮನೋಭಾವವನ್ನು ಹಾಗೂ ಒಳ್ಳೆಯ ವ್ಯಕ್ತಿತ್ವವನ್ನು ಉಳ್ಳ ವ್ಯಕ್ತಿಯಾಗಿ ರೂಪಿಸುವುದು ಮೌಲ್ಯಾಧಾರಿತ ಶಿಕ್ಷಣ. ಹಾಗಾಗಿ ಕನ್ನಡ ಕವಿಯೊಬ್ಬರ ಹೇಳಿಕೆಯಂತೆ ಮೊದಲು ಮಾನವನಾಗು. ಬೇರೆಯವರ ಮನಸ್ಸನ್ನು ನೋಯಿಸುವ ವ್ಯಕ್ತಿಗಳಾಗಬಾರದು. ಮನಸ್ಸನ್ನು ಅರಳಿಸುವ ವ್ಯಕ್ತಿತ್ವವನ್ನು ರೂಢಿಸಿಕೊಳ್ಳುವುದು ಉತ್ತಮ. ಹಾಗಾಗಿ ಕನ್ನಡ ಕವಿಯೊಬ್ಬರ ಹೇಳಿಕೆಯಂತೆ ಮೊದಲು ನೀನು ಮಾನವನಾಗು, ನೀ ಏನಾದರೂ ಆಗು, ಆದರೆ ಮೊದಲು ಮಾನವನಾಗು. ನಮ್ಮ ಜೀವನದಲ್ಲಿ ಇದು ಬಹಳ ಮುಖ್ಯ.
ಕಷ್ಟದಲ್ಲಿ ಇರುವಾಗ ಕಣ್ಣೆತ್ತಿ ನೋಡದವರು ಕಟ್ಟಿಗೆಯ ಮೇಲಿಟ್ಟಾಗ ಕಣ್ಣೀರಿಟ್ಟರೇನು ಫಲ? ಹೌದಲ್ಲವೇ? ಶಿಕ್ಷಣದಿಂದ ಪಡೆದ ಜ್ಞಾನವನ್ನು DVGಯವರ ಮಾತಿನಲ್ಲಿ ಹೇಳುವುದಾದರೆ, ಪುಸ್ತಕದಿ ಬೆಳೆದ ಅರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದ ಅರಿವು ತರುದಳೆದ ಪುಷ್ಪ. ಪುಸ್ತಕದಿ ಬೆಳೆದರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ಬೆಳೆದರಿವು ತರುದಳೆದ ಪುಷ್ಪ. ನಾವು ಭಾರತೀಯರು ಮರೆಯಲೇಬಾರದ್ದು ನಮ್ಮ ಸಂಸ್ಕೃತಿ. ಶಿಕ್ಷಣ ವಿದ್ಯಾಭ್ಯಾಸವೇ ಬೇರೆ, ಸಂಸ್ಕೃತಿ ಸಂಸ್ಕಾರವೇ ಬೇರೆ. ಮೌಲ್ಯಾಧಾರಿತ ಗುಣಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳದ ವ್ಯಕ್ತಿ, ನೈತಿಕ ಶಿಕ್ಷಣ, ಪ್ರಾಮಾಣಿಕತೆ ಇಲ್ಲದಿದ್ದರೆ ಅಂತಹ ವ್ಯಕ್ತಿಗೆ ಎಲ್ಲಿಯೂ ಬೆಲೆ ಸಿಗಲಾರದು. ಮನುಷ್ಯನು ದಿನದಿಂದ ದಿನಕ್ಕೆ ಪ್ರಕೃತಿಯನ್ನೇ ಅಶುದ್ಧಗೊಳಿಸುತ್ತಾ ಮುನ್ನಡೆಯುತ್ತಿದ್ದಾನೆ. ಆಹಾರವನ್ನು ಬೆಳೆಯುವ ಕೃಷಿ ಭೂಮಿಯನ್ನು ಸೈಟುಗಳು, ಮನೆಗಳು, ರಸ್ತೆಗಳನ್ನು ಮಾಡಲು ಹೊರಟಿದ್ದಾನೆ. ಇರುವುದೊಂದೇ ಭೂಮಿ.ಅದನ್ನು ಆರೋಗ್ಯಕರವಾಗಿ ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿಯಾಗಿದೆ. ಮುಂದಿನ ಪೀಳಿಗೆ ಮಾನಸಿಕವಾಗಿ, ಶಾರೀರಿಕವಾಗಿ ಹಾಗೂ ಸಾಮಾಜಿಕವಾಗಿ ಆರೋಗ್ಯವಾಗಿರಬೇಕಾದರೆ ನಾವುಗಳು ಎಚ್ಚೆತ್ತುಕೊಳ್ಳಬೇಕು. ನೀವೇನಂತೀರಾ? ಈ ನನ್ನ ಆಲೋಚನೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹೊಸಬರು ನನ್ನ ಚಾನಲ್ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನಿಮಗೆ ಗೊತ್ತಿದ್ದ ಯಾವುದಾದರೂ ಅಪರೂಪದ ವಚನಗಳನ್ನು ಬರೆಯಿರಿ. ಧನ್ಯವಾದಗಳು.